Hello, hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರೇನ್ರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತು ನಾಗರ ಪಂಚಮಿ ಹಳ್ಳು ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆಗೆ ತೋರಿಸ್ತೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ. ಇದಕ್ಕೆ ಅತಿ ಈಸಿಯಾಗಿ ನಾವು ಕುಕ್ಕರ್ನ್ಯಾಗ ಹಳ್ಳು ರೆಡಿ ಮಾಡ್ಕೋಬೋದ್ರಿ. ಯಾವ ಥರ ಮಾಡ್ತೀನಿ ಅಂತೇಳಿ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡ್ರಿ, ಅಂದ್ರೆ ನಿಮ್ಗೆ ಅರ್ಥ ಆಗತ್ತೆ ರೀ. ಈಗ ನೋಡ್ರಿ, ನಾನು ಹಳ್ಳಿನ ಜೋಳ ತೋರ್ಸಾತ್ತೀನಿ ನೋಡ್ರಿ. ಇವು ಹೊಲ ಇದ್ದವ್ರಿಗೆ ಹೊಲ್ದಾಗ ಬೆಳಿತಾರೆ, ಹೊಲ ಇಲ್ಲ ಅಂದವರು ಕಾಳು ಕಡಿ ಮಾರ್ತಾರೆ ನೋಡ್ರಿ. ಅವ್ರಂತೇಳಿ ಇವು ಸಿಗ್ತಾವ್ರಿ ಹಳ್ಳಿನ ಜೋಳ ಅಂತೇಳಿ. ಅವನ್ನ ಸ್ವಚ್ಛಗೆ ಹಸ್ ಮಾಡಿಕೊಂಡು ಈ ಥರ ನೀರು ಒದ್ಯಾಡ್ಸ್ಕೋಬೇಕ್ರಿ. ಪೂರ ತಳಮಳ ಅನ್ನಾಗ ಒದ್ಯಾಡಿದ ಮೇಲೆ ಇವನ್ನ ಗ್ಯಾಸ್ ಆಫ್ ಮಾಡಿ ಇದ್ರೊಳಗೆ ಹಾಕ್ಕೋಬೇಕ್ರಿ. ನೀರಾಗ ಹಾಕ್ಕೊಂಡು ಇವನ್ನ ಮ್ಯಾಲೆ ನೀರೆಲ್ಲ ತೊಕೊಂಬಿಡ್ಬೇಕ್ರಿ. ಬಿಸಿ ನೀರು ಒದ್ಯಾಡಿ ನೀರಾಗ ಹಾಕಿ ತೆಗೆದು ಬಿಡ್ರಿ. ಅವನ್ನೇನು ಕುದಿಸೋದು ನೆನೆಸೋದು ಏನೂ ಬೇಕಾಗಿಲ್ಲ ರೀ. ಒದ್ಯಾಡಿ ನೀರಾಗ ಹಾಕಿ ಬಸಿದು ಒಂದೇ ಕೆಲಸ ರೀ, ಮತ್ತೇನು ಭಾಳ ಕುದಿಸೋದು ಬೇಕಾಗಿಲ್ಲ, ಏನೂ ಇಲ್ಲ. ಈ ಥರ ಹೋಲಿರೋ ಸಾನ್ಗಿಗೆ ನೀರೆಲ್ಲ ಬಸ್ಕೊಂಬಿಡ್ಬೇಕ್ರಿ. ಅಂದ್ರೆ ಪೂರ್ತಿಯಾಗಿ ನೀರು ಹೋಗ್ಬಿಡುತ್ತೆ ರೀ. ಈಗ ಮ್ಯಾಲೆ ನೀರು ಹಂಗೆ ಬಸ್ಕೊತೀನಿ ರೀ, ಯಾಕಂದ್ರೆ ಕಡ್ಡಿ ಕಸುರು ಇದ್ರೆ ಹೋಗ್ಬಿಡುತ್ತೆ ರೀ. ಸಾನ್ಗೆ ಹಾಕ್ಕೊಂಡ್ರೆ ಹಂಗೆ ಉಳಿತೈತಿ ಅನ್ನೋದಕ್ಕೆ ಸ್ವಲ್ಪ ಮ್ಯಾಲೆ ನೀರು ಮೊದಲು ಹಂಗೆ ತೊಗೊಂಡೇನಿ ರೀ. ತೊಕ್ಕೊಂಡು ಈ ಥರ ಹೋಲಿರೋ ಸಾನ್ಗಿಗೆ ನಾನು ಅವನ್ನ ಜೋಳನ ಹಾಕ್ಕೊಂಡೆ ನೋಡಿರಿ. ಪೂರ್ತಿಯಾಗಿ ನೀರು ತೊಕ್ಕೋಬೇಕ್ರಿ, ಅದು ಎಷ್ಟು ಉಳ್ಕೋಬಾರ್ದು ರೀ ನೀರು. ಆ ಥರ ನೀರೆಲ್ಲ ತೆಗೆದು ಒಂದು ಕಾಟನ್ ಟವಲ್ಯಾಗ ರೀ ಅವನ್ನ ಒಣಗಿ ಹಾಕ್ಬೇಕು ರೀ. ನೀರಾಗ ಹಾಕಿ ಬಸ್ತು ಈ ಥರ ಕಾಟನ್ ಟವಲ್ಯಾಗ ಅವನ್ನ ಒಣಗಿ ಹಾಕ್ಬೇಕು ರೀ. ಅವನೇನು ಬಿಸಿಲಿಗೆ ಅಲ್ಲೇ ಇಲ್ಲೇ ಒಣಹಾಕ್ಬೇಕು ಅವಶ್ಯಕತೆ ಇಲ್ಲ ಇಲ್ಲರಿ. 2-3 ತಾಸು ನಾವು ನೆರಳಿಗೆ ಒಣಗಿಸ್ಕೊಂಡ್ರೆ ಮುಗಿದು ಹೋತ್ರಿ. ಅವನೇನು ಬಿಸಿಲಿಗೆ ಹಾಕಿ ಅವು ಪೂರ್ತಿ ಒಣಗಿಸ್ಬೇಕು ಅನ್ನೋದು ಏನಿರಲ್ಲ, ಯಾಕಂದ್ರೆ ಅವು ಕುದ್ದಿರಂಗಿಲ್ಲ, ಏನು ನೆನೆದಿರಂಗಿಲ್ಲ ರೀ. ಹಂಗೆ ಜಸ್ಟ್ ನೀರು ಹಾಕಿ ತೆಗ್ದಿರ್ತೀವಲ್ಲ ರೀ. ಹಂಗಾಗಿ ಒಂದು ಕಾಟನ್ ಟವಲ್ಯಾಗ ಈ ಥರ ನೀಟಾಗಿ ತಳ್ಳಗೆ ಒಣಕ್ಕೆ ಹಾಕ್ಕೊಂಬಿಡ್ಬೇಕು ರೀ. ಪೂರ್ತಿ ಒಣಗೇ ಬಿಡ್ತಾವೆ ರೀ. ಒಂದು 2-3 ತಾಸು ಮಾಡೋ ಮುಂಚೆ ನಾವು ಈ ಥರ ಹಾಕ್ಕೊಂಬಿಡ್ಬೇಕು ರೀ. ಬೇರೆ ಕೆಲಸ ಮಾಡ್ತಿರ್ತೀವಿ ರೀ, ಇದನ್ನ ಈ ಥರ ಮಾಡಿ ಹಾಕಿ 2-3 ತಾಸು ಸೈಡ್ಗೆ ಬಿಟ್ಟು ಬಿಡ್ಬೇಕು ರೀ. ಅವು ಆರ್ಕೊಂಬಿಡ್ತಾವೆ ರೀ. ಇದು ನೋಡಿರಿ, ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ಅದ್ರ ಪಕ್ಕದಲ್ಲಿರುವ ಬೆಲ್ ಬಟನ್ ಆನ್ ಮಾಡಿಕೊಡ್ರಿ. ನೀವು ಬೆಲ್ ಬಟನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ರೀ. ತಪ್ಪು ತಪ್ಪು ಅಷ್ಟು ವಿಡಿಯೋನ ನೀವೇ ನೋಡ್ಬೋದು ರೀ. ಪ್ಲೀಸ್ ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟು ಮಾಡಿರಿ, ಅತಿ ಹೆಚ್ಚು ಇಷ್ಟಾರ ಶೇರ್ ಮಾಡಿರಿ. ಈ ಬರ್ರಿ, ನಾನು ಇವನ್ನ ತಳ್ಳಗೆ ಒಣಾಕಿ ನೋಡಿರಿ. ಪೂರ ಎಷ್ಟು ತಳಗಾಗುತ್ತೋ ಅಷ್ಟು ತಳಗ ಒಣಾಕ್ಕೋಬೇಕ್ರಿ ನೀಟಾಗಿ. ಅವೇನು ಭಾಳ ಕಷ್ಟ ಏನಿಲ್ಲ ರೀ. ಮನ್ಯಾಗ ಪ್ಯಾನಿನ ಗಾಳಿಗೆ ಆರ್ತಾವೆ ರೀ, ಪ್ಯಾನು ಹಚ್ಬೇಕಂತ ಏನಿಲ್ಲ ರೀ. ಸೈಡ್ಗೆ ನಾವು ಒಣಾಕಿ ಬಿಟ್ರೆ ತಾವ ಆರ್ತಾವೆ ರೀ ಅವು. ಈಗ ನೋಡಿರಿ, ತೆಳ್ಳಗೆ ಒಣಾಕಿ ನಾನು ಒಂದು 2 ತಾಸು 2-3 ತಾಸು ಬಿಟ್ಟು ಬಿಡ್ತೀನಿ ರೀ ನಾನು. ನೋಡಿರಿ, ಈಗ 2-3 ತಾಸು ಬಿಟ್ಟ ಮೇಲೆ ನಾನು ಜೋಳನ ತೆಗ್ದೀನಿ ರೀ. ಪೂರ್ತಿಯಾಗಿ ಜೋಳ ಆರ್ಯಾವ್ರಿ. ಈಗ ನಾನು ಅಳ್ ಮಾಡ್ಕೊತೀನಿ ರೀ.
ನೋಡ್ರಿ ಎಷ್ಟು ಚಂದ ತಾವ ಒಂದೊಂದು ಇದು ಆಕ್ಕಾವ ನೋಡ್ರಿ. ನೋಡ್ರಿ ಹೆಂಗಪ್ಪ ಹಳ್ಳ ಹಾಕತ್ತೆ ನೋಡ್ರಿ. ಈಗ ನಾನು ಕುಕ್ಕರ್ ಮುಚ್ಚಳ ಮುಚ್ತೀನಿ ರೀ ಇದಕ್ಕೆ. ಸೌಂಡ್ ನೋಡ್ರಿ ಹೆಂಗೆ ಬರ್ತೈತಿ. ಹಳ್ಳು ಮಾತ್ರ ಮಸ್ತ್ ಆಕ್ಕವ್ರಿ. ನೋಡ್ರಿ ಹಿಂಗತೆ ಬಂದಾವ. ಉಳ್ದು ನಾನು ಅದೇ ಥರ ಕುಕ್ಕರ್ಗೆ ಹಾಕಿ ತೋರಿಸ್ತೀನಿ ನೋಡ್ರಿ. ಮಸ್ತ್ ಆಕ್ಕವ್ರಿ ಹಳ್ಳು. ಯಾಕಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಮೇನು ಹಳ್ಳು ಇರಲೇಬೇಕು ರೀ. ಎಡಿಗೆ ನಾಗರ ಪಂಚಮಿಗೆ ಹಳ್ಳಿಟ್ಟು ಮತ್ತು ಇವು ಹಳ್ಳು ಇರಬೇಕು ರೀ. ಹಾಗಾಗಿ ನಾನು ನೋಡ್ರಿ ಅವಾಗೆಲ್ಲ ಕಷ್ಟಪಡ್ತಿದ್ದು ರೀ ನಮ್ಮವ್ರು ಹಳ್ಳು ಹುರಿಬೇಕಾರೆ ಕೆಬ್ಬಿಣ ಪುಟ್ಟಿ ಇಟ್ಟು ಮ್ಯಾಲೆ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡು ಹುರಿತಿದ್ರು. ಈಗ ಹಂಗೇನಿಲ್ಲ ರೀ, ಈಜಿಯಾಗಿ ನಾವು ಕುಕ್ಕರ್ನಾಗ ಹಾಕಿ ಕುಕ್ಕರ್ ಮುಚ್ಚಳ ಉರುಟ ಮಾಡಿ ಇಟ್ಬಿಟ್ರೆ ಸಾಕ್ರಿ. ನಾವು ಅಳ್ಸ್ಯಾಡೋದು ಮಾಡೋದು ಏನೂ ಬೇಕಾಗಿಲ್ಲ. ಅವ ನೀಟಾಗಿ ಒಂದು ಜೋಳ ಉಳ್ಕೊಳ್ಳಾರ್ದನ ಹಳ್ಳು ರೆಡಿ ಆಕ್ಕವ್ರಿ. ನಾ ಅವಾಗೆಲ್ಲ ನಮ್ಮ ಅವ್ವಾರು ಹುರಿದು ನೋಡ್ತಿದ್ದೀನಿ ರೀ. ನಾ ಭಾಳ ಕಷ್ಟಪಡ್ತಿದ್ರು ಹಳ್ಳು ಹುರಿಬೇಕಾದ್ರೆ. ಈಗೇನು ಹಂಗೇನಿಲ್ಲ ರೀ, ತಲೆ ಓಡಿಸ್ಕಾಸ ಈಜಿಯಾಗಿ ಮಾಡ್ಕೊಬೋದು ರೀ. ನೋಡಿರಿ, ಒಂದು ಜ್ವಾಳ ಸತೆ ಉಳ್ಕೊಂಡಿಲ್ಲ ರೀ, ಆ ಥರ ಹಳ್ಳು ರೆಡಿ ಆಗ್ಯಾವ ರೀ. ಈ ವಿಡಿಯೋ ಬಿಡೋದು ನಂದು ಸ್ವಲ್ಪ ಲೇಟ್ ಆಯ್ತು ರೀ. ಯಾಕಂದ್ರೆ ಬೇರೆ ಬೇರೆ ಕೆಲಸ ಇರೋದ್ರಿಂದ ನನಗೆ ಎಡಿಟ್ ಮಾಡೋಕೆ ಟೈಮ್ ಸಿಕ್ಕಿದ್ದಿಲ್ಲ ರೀ. ಹಂಗಾಗಿ ಲೇಟಾಗಿ ಎಡಿಟ್ ಮಾಡಿದ್ದೀನಿ ರೀ. ನೋಡಿರಿ, ಈ ಥರ ರೆಡಿ ಆಗ್ಯಾವ ನೋಡಿರಿ ಹಳ್ಳು. ನಮ್ಮ ಉತ್ತರ ಕರ್ನಾಟಕದ ಕಡೆ ತಪ್ಪದ ಇವು ನೈವೇದ್ಯಕ್ಕೆ ಬೇಕೇ ಬೇಕು ರೀ. ಇವು ಮತ್ತು ಹಳ್ಳಿಟ್ಟು ನಾಗಪ್ಪಗೆ ಮುಖ್ಯ ರೀ. ನಾವು ಉಳ್ಕೆದ್ದು ಉಂಡೆ ಏನೇ ಮಾಡಿದ್ರೂ ನಮ್ಗೆ ತಿನ್ನಕ್ಕೆ ಸಂಬಂಧ ರೀ. ಇವು ಹಳ್ಳು ಮತ್ತು ಏನು ರೀ ಹಳ್ಳಿಟ್ಟು ಕಂಪಲ್ಸರಿ ನಾಗಪ್ಪ ನೈವೇದ್ಯಕ್ಕೆ ಬೇಕಾ ರೀ ಅದು. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೋತಾ ಇದ್ದೀನಿ. ಈಗಾಗಲೇ ನಿಮ್ಮೆಲ್ಲರ ಪ್ರೀತಿ ನನಗೆ ಸಿಗ್ತಾ ಇದೆ, ಮುಂದೂ ಇದೇ ರೀತಿ ಸಿಗಲಿ ಅಂತ ನಾನು ನಿಮ್ಮೆಲ್ಲರಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್, ಟೇಕ್ ಕೇರ್. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.